ಹೊಳೆಹೊನ್ನೂರು ಹೋಬಳಿ ಕನಸಿಕಟ್ಟೆ ಗ್ರಾಮದಲ್ಲಿ ಸುಮಾರು 70-80 ವರ್ಷಗಳಿಂದ ಎಲ್ಲಾ ಸಮುದಾಯದ ಜನಾಂಗದವರು ವಾಸ ಮಾಡ್ತಿದ್ದಾರೆ. ಅಲ್ಲಿ ಸರ್ವೆ ನಂಬರ್ 76ರಲ್ಲಿ ಕಟ್ಟೆ ಇದೆ. 76/1ರಲ್ಲಿ ಕಟ್ಟೆ ಜಮೀನಿದೆ. ಅದು ಸುಮಾರು 1 ಎಕರೆ, 1 ಎಕರೆ 1.25 ಎಕರೆ ಅಷ್ಟು ಬರುತ್ತೆ. ಆ ಜಾಗದಲ್ಲಿ ಸುಮಾರು 70-80 ವರ್ಷದಿಂದ ಅಲ್ಲಿ ಯಾರೇ ಎಲ್ಲಾ ಜಾತಿ ಸಮುದಾಯದವರು ಸತ್ರು ಸಹಿತ ಅಲ್ಲಿ ಉಣ್ತಕ್ಕಂಥ ಪದ್ಧತಿನ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಹಿಂದೆ ಏನು ಶಾನ್ಭೋಗರು ಫೀಲ್ಡ್ ಅಲ್ಲಿ ಅವರಿಗೆ ಅಲರ್ಟ್ ಮಾಡ್ತಾರೆ. ಅವ್ರು ಯಾವುದೇ ರೀತಿ ಪೊಸಿಷನ್ ಅಲ್ಲಿ ಇರಲ್ಲ. ಆದ್ರೂ ಸಹಿತ ಅವರಿಗೆ ಅಲರ್ಟ್ ಆಗಿ ಅವ್ರಿಗೆ ಸಾಗುವಳಿ ಆಗಿ ಅವ್ರಿಗೆ ಖಾತೆ ಆಗಿರುತ್ತೆ. ಅದು ಸರ್ಕಾರಿ ಪಡೆ ಆಗಿ ಮತ್ತೆ ವಜಾ ಆಗುತ್ತೆ. ವಜಾ ಆದ್ಮೇಲೆ ಯಾರೋ ಮುಸ್ಲಿಮ್ಸ್ ಒಬ್ಬ ವ್ಯಕ್ತಿಗೆ ಅದನ್ನ ಖಾತೆ ಮಾಡ್ಕೊಂಡು ಅವ್ರೇನ್ ಮಾಡ್ತಾರೆ, ನಾಗರಾಜ್ ಅಂತ ಹೇಳಿ ಒಬ್ರು JDS ಮುಖಂಡರು ಅವರಿಗೆ ಕ್ರಯ ಖಾತೆನ ಮಾಡ್ಕೊಡ್ತಾರೆ. ಕ್ರಯ ಖಾತೆ ಮಾಡ್ಕೊಟ್ಟಾಗ ಆ JDS ಮುಖಂಡರು ಏನ್ ಮಾಡ್ತಾರೆ, ಯಾವುದೇ ರೀತಿ ಪೊಸಿಷನ್ ಅಲ್ಲಿ ಇಲ್ಲ. 2022ರಲ್ಲಿ ಅವರಿಗೆ ಕ್ರಯ ಖಾತೆ ಮಾಡ್ಕೊಡ್ತಾರೆ ತಾಲೂಕ್ ಆಫೀಸಲ್ಲಿ. ಆದ್ರೆ 2006-7ರಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಉಪವಿಭಾಗಾಧಿಕಾರಿಗಳಿಗೆ ಲೆಟರ್ ಹಾಕಿರ್ತಾರೆ. ಏನು ಲಿಖಿತವಾಗಿ RIVA report ಪ್ರಕಾರವಾಗಿ ಯಾರು ಹಿಂದಿನಿಂದ ಪೊಸಿಷನ್ ಅಲ್ಲಿ ಇಲ್ಲ, ಅಲ್ಲಿ ಸ್ಮಶಾನ ಭೂಮಿ ಇದೆ, ಅಲ್ಲಿ ಯಾವುದೇ ರೀತಿ ವ್ಯವಸಾಯಕ್ಕೆ ಆಹಾರ ಇಲ್ಲ ಭೂಮಿ ಅಂತ ಹೇಳಿ RI ಮತ್ತೆ VA report ಕೊಟ್ಟಿರ್ತಾರೆ. ಯಾರಿಗೆ? ಉಪವಿಭಾಗಾಧಿಕಾರಿಗಳಿಗೆ. ನಾವು ಮೊನ್ನೆ ಕೂಡ ಏನು ಅಲ್ಲಿ ಗ್ರಾಮದ ಒಬ್ರು ಯುವಕ ಸತ್ತಾಗ ಅಲ್ಲಿ ಉಣ್ಲಿಕ್ಕೆ ಗುಂಡಿ ತೋಡ್ಕೊಂಡು ಕೆಲವು ಮಾಧ್ಯಮಗಳಲ್ಲೂ ಸಹಿತ ಅದು ಬಂದಿದೆ. ಗುಂಡಿ ತೋಡ್ಕೊಂಡಿದ್ರೆ ಅಲ್ಲಿ ಹೆಣ ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಹೆಣ ಹಾಕ್ಲಿಕ್ಕೆ ಬಿಡದಲೆ ಆತ ಗುಂಡಿ ಒಳಗಿಳಿದು ಅಕ್ರಮವಾಗಿ ದೌರ್ಜನ್ಯ ಮಾಡಿ ಹೆಣ ಹಾಕ್ಬಾರ್ದು ಅಂತ ಹೇಳಿ, ಮಳೆ ಅಂದ್ರೆ ಮಳೆ ಬರ್ತಿದೆ, ಆ ವಿಡಿಯೋ ಫುಟೇಜ್ ಎಲ್ಲ ಇದೆ, ಎಲ್ಲರಿಗೂ ಕಳಿಸ್ತೀವಿ. ಮಳೆ ಅಂದ್ರೆ ಮಳೆ ಬರ್ತಿದೆ, ಹಾಕ್ಲಿಕ್ಕೆ ಬಿಡ್ಲಿಲ್ಲ ಆತ. ಗುಂಡಿ ಒಳಗೆ ಇಳಿದು ರಂಪಾಟ ಮಾಡ್ತಿದ್ರು. ಆಮೇಲೆ ತಹಸೀಲ್ದಾರು ಹೊಳೆಹೊನ್ನೂರಲ್ಲಿ ಮೀಟಿಂಗ್ ಇತ್ತು ಅಂತ ಹೇಳಿ MLA ಅವರು ಶಾರದಾಪುರ ನಾಯ್ಕ ಅವರೆಲ್ಲ ಅಲ್ಲಿ ಕೂತಿದ್ರು. ಆಮೇಲೆ ನಾವು ಕರೆದಾದ್ಮೇಲೆ ಬಂದಾದ್ಮೇಲೆ, ಇಲ್ಲ ನೀವು ಮತ್ತೆ ಬೇರೆ ಕಡೆ ಮಾಡ್ಕೊಳ್ರಿ, ಅಲ್ಲಿಂದ ಇನ್ನೂ ಒಂದು 2 ಕಿಲೋಮೀಟರ್ ದೂರ ಕೊಟ್ಟಿದೀವಿ, ಅಲ್ಲಿಗೆ ನೀವು ಸ್ಮಶಾನ ಮಾಡ್ಕೊಳ್ರಿ ಅಂತ. ಈ ಒಂದು ಊರಲ್ಲಿ ಸತ್ತಿದ್ದ ಹೆಣನ ಇನ್ನೊಂದು ಊರಿಗೆ ತಗೊಂಡು ಹೋಗಂಗಿಲ್ಲ. ಯಾಕೆಂದ್ರೆ ಗ್ರಾಮದಲ್ಲಿ ಕೆಲವು ಪದ್ಧತಿಗಳಿರ್ತವೆ. ಈಗೇನ್ ಅಲ್ಲಿ ಏನ್ ಕಟ್ಟೆ ಜಮೀನ್ ಏನಿದೆ ಸರ್ವೆ ನಂಬರ್ 76/1ರಲ್ಲಿ, ಆ ಜಮೀನೇ ಅಲ್ಲಿ ಸ್ಮಶಾನಕ್ಕೆ ಮೀಸಲಿಡ್ಬೇಕು ಅನ್ನೋದು ಒಂದು ಅಜೆಂಡಾ. ಆಮೇಲೆ ಮುಖ್ಯವಾಗಿ ಏನು ಆತ ದೌರ್ಜನ್ಯ ಮಾಡ್ತೇನೆ ನಾಗರಾಜ್ ಮೇಲೆ, ತಹಸೀಲ್ದಾರು ಮತ್ತೆ ಏನು ಅಧಿಕಾರಿಗಳು ಕ್ರಿಯಾ ಖಾತೆಯನ್ನ ಮಾಡಿದ್ದಾರೆ, ಅದನ್ನ ರದ್ದುಗೊಳಿಸ್ಬೇಕು, ಅಲ್ಲಿಗೆ ಸ್ಮಶಾನ ಭೂಮಿಗೆ ಮೀಸಲಿಡ್ಬೇಕು. ಮತ್ತೆ ಅಲ್ಲಿ ಟವರ್ ಇಂದ ಒಂದು ತುಂಬಾ ಕೊರತೆ ಇದೆ. ಯಾಕೆಂದ್ರೆ ಸಿಟಿ ಹತ್ರಕ್ಕಿದೆ ಆ ಊರು. ಆ ಊರ್ ಒಳಗ್ ಹೋದ್ರೆ ಯಾರಿಗೂ ಕೂಡ ಲೊಕೇಶನ್ ಸಿಗಲ್ಲ, ಟವರ್ ಇದನ್ ಸಿಗಲ್ಲ. ಹಾಗಾಗಿ ಅದು ಕೂಡ ಸಮಸ್ಯೆ ಇದೆ. ಆಮೇಲೆ ಶಾಲೆದು ಕೂಡ ಅಭಿವೃದ್ಧಿದು ಅದು ಕೂಡ ಸಮಸ್ಯೆ ಇದೆ. ಹಾಗಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಕೂಡ್ಲೆ ಅದನ್ನ ಪರಿಶೀಲನೆ ಮಾಡಿ, ಅದನ್ನ ಸ್ಥಳ ತನಿಖೆ ಮಾಡಿ, ಅದನ್ನ ವಜಾ ಮಾಡಿ, ಏನ್ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ಅಲ್ಲಿ ಸ್ಮಶಾನಕ್ಕೆ ರುದ್ರಭೂಮಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳಿ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಏನು 2013ರಿಂದ 18ರವರೆಗೂ ಶಾರದಾಪುರ ನಾಯಕ್ ಅವರು MLA ಆಗಿದ್ರು. ಅವರು ಸಹಿತ ಇದುವರೆಗೂ ಯಾವುದೇ ರೀತಿ ಅಲ್ಲಿ ಅಭಿವೃದ್ಧಿ ಮಾಡಿಲ್ಲ. ಆಮೇಲೆ ಅಶೋಕ್ ನಾಯಕ್ ಸಾಹೇಬರು ಸಹಿತನು MLA ಆಗಿದ್ರು. ಅವರು ಸಹಿತ ಆ ಗ್ರಾಮಕ್ಕೆ ಸ್ವಲ್ಪ ಸಹಕಾರ ಮಾಡೋದ್ರಲ್ಲಿ ಹಿಂದುಳಿದಿದ್ದಾರೆ. ಅದೇ ರೀತಿ ಶಾರದಾಪುರ ನಾಯಕ್ ಅವರು ಮೊನ್ನೆ ಅಲ್ಲೇ ಹೊಳೆಹೊನ್ನೂರಲ್ಲಿ ಮೀಟಿಂಗ್ ತಗೊಂಡಿದ್ದಾರೆ. ಮೀಟಿಂಗ್ ತಗೊಂಡ್ರು ಸಹಿತ ಅಲ್ಲಿ ಈ ತರ ಸಮಸ್ಯೆ ಆಗಿದೆ ಅಂತ ತಿಳಿಸಿದ್ರು ಸಹಿತ ಕಳೆದ ಬಾರಿ 2023ರಲ್ಲಿ ಇಡೀ ಆ ಗ್ರಾಮದಲ್ಲಿ ಯಾರು ಒಂದು ಓಟ್ ಹಾಕಿಲ್ಲ, 3 ಓಟ್ ಹಾಕಿದ್ದಾರೆ. ಅದರಲ್ಲಿ 3 ಓಟೆ ಇಡೀ ಗ್ರಾಮದಲ್ಲಿ ಸುಮಾರು 300 ಚಿಲ್ಲರೆ ಓಟ್ ಇದೆ. ಆ ಓಟಲ್ಲಿ ಯಾರು ಕೂಡ ಓಟ್ ಹಾಕಿಲ್ಲ, ಬಹಿಷ್ಕಾರ ಮಾಡಿದ್ದಾರೆ. ಹಾಗಾಗಿ ಅಧಿಕಾರಿಗಳು ಎಚ್ಚರಿಸ್ಕೊಂಡು ಕೂಡ್ಲೆ ಆ ಗ್ರಾಮಕ್ಕೆ ಏನೇನು ಮೂಲಭೂತ ಸೌಲಭ್ಯ ಬೇಕಾಗಿದೆ ಅದಷ್ಟು ಕೂಡ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತೇನೆ.